Good morning friends, ನಾನು ನಿಮ್ಮ ವಿದ್ಯಾರಾಣಿ. ನಮ್ಮ ಸುತ್ತಮುತ್ತ ಹಲವಾರು ವ್ಯಕ್ತಿಗಳ ಜೀವನ ನೈಜವಾಗಿ ಹಾಗೂ ಟಿ ವಿ, ಸಿನಿಮಾ, ಕತೆಗಳಲ್ಲಿ ಕಾಲ್ಪನಿಕವಾಗಿ ನಾವು ನೋಡಿರ್ತೀವಿ, ವಿಶ್ಲೇಷಣೆ ಕೂಡ ಮಾಡಿರ್ತೀವಿ. ಅದರಲ್ಲಿ ಕೆಲವ್ರ ಬದುಕು ಎಲ್ಲ ರೀತಿಲೂ ಎಲ್ಲ ಹಂತಗಳಲ್ಲೂ ತುಂಬ ಅಚ್ಚುಕಟ್ಟಾಗಿ, ಸುಖಮಯವಾಗಿ, ಸಮೃದ್ಧವಾಗಿ ಇರುತ್ತೆ. ಯಾವುದಕ್ಕೂ ಕೊರತೆಗಳೇ ಇಲ್ಲದ, ಕಷ್ಟದ ಪರಿಚಯವೂ ಇಲ್ಲದ ಬದುಕು ಕೆಲವರಿಗಿರುತ್ತೆ. ಇನ್ನು ಕೆಲವರಿಗೆ ಕಷ್ಟ, ನೋವು, ದುಃಖಗಳೇ ಹಾಸಿ ಹೊಚ್ಚಿ ಮೆತ್ತಕೊಂಡಿರುವಂತಹ ಜೀವನ ಇರುತ್ತೆ. ನಮಗೆ ಆಯ್ಕೆ ಮಾಡ್ಕೊಳ್ಳೋ ಅವಕಾಶ ಅಂತಿದ್ರೆ ಹೇಗಿರ್ತಿತ್ತು? ನೀವು ಎಂಥ ಜೀವನ ಆಯ್ಕೆ ಮಾಡ್ಕೋತಿದ್ರಿ? ಎಕ್ಸಾಕ್ಟ್ಲಿ ಫ್ರೆಂಡ್ಸ್, ನಾವು ನಮಗಾಗಿ ಎಂದು ಕೆಟ್ಟ ಬದುಕನ್ನ ಆಯ್ಕೆ ಮಾಡ್ಕೋತಿರ್ಲೇ ಇಲ್ಲ. ಈಗ ವಾಸ್ತವಕ್ಕೆ ಬರೋಣ. ನಮ್ಮ ನಮ್ಮ ಪ್ರಸ್ತುತ ಬದುಕನ್ನ ವಿಶ್ಲೇಷಿಸಿಕೊಳ್ಳೋದಾದ್ರೆ ಒಬ್ಬೊಬ್ಬರದು ಒಂದೊಂದು ಥರ. ಎಲ್ಲರಿಗಿಂತ ಎಷ್ಟೋ ಪಾಲು ಆರಾಮದಾಯಕ ಜೀವನ ಇದ್ರೂ ಇರುವುದೆಲ್ಲವ ಬಿಟ್ಟು ಇರದುದನ್ನು ಎತ್ತಿ ಎತ್ತಿ ಒತ್ತಿ ಒತ್ತಿ ಹೇಳೋದೇ ನಮ್ಮ ಕಾಯಕ. ಇನ್ನು ಬಹುಪಾಲು ಕಷ್ಟ ಇರೋರು ಯಾವತ್ತೂ ಸುಖವಾಗಿರೋರನ್ನ ನೋಡಿ ಖುಷಿ ಪಟ್ಟಿದ್ದೇ ಇಲ್ಲ. ಫ್ರೆಂಡ್ಸ್, ತುಂಬ ವಿಚಿತ್ರ ಆದರೂ ಸತ್ಯ. ಯಾಕೆ ಹೀಗೆ? ಆ್ಯಕ್ಚುಲಿ ನಮ್ಮ ನಮ್ಮ ಜೀವನ ಹೀಗೆ ಇರಬೇಕು ಅಂತ ನಿರ್ಧರಿಸೋದ್ಯಾರು? ನಂಗೆ ಗೊತ್ತಿತ್ತು ನಿಮ್ಮ ಉತ್ತರ ಆ ಭಗವಂತ, ದೇವರು ಅಂತ. ಜಗತ್ತಿನ ಜನಸಂಖ್ಯೆ ಇವತ್ತಿಗೆ ಎಂಟುನೂರ ಇಪ್ಪತ್ತು ಕೋಟಿ ದಾಟಿದೆ. ಆ ದೇವರು ಯಾರ್ಯಾರ ಜೀವನ ಹೀಗೆ ಹೀಗೆ ಅಂತ ಬರೆದಿಡ್ತಾ ಕೂಡ್ತಾನೆ? ಇದು ನಂಬೋಕ್ಕಾಗೋದಾ? ಅಷ್ಟಕ್ಕೂ ದೇವರಿಗೆ ಇವ್ರಿಗೇ ಒಳ್ಳೆ ಜೀವನ ಕೊಡಬೇಕು, ಇವ್ರಿಗೇನೇ ಕಷ್ಟ ಕೊಡಬೇಕು ಅಂತ ಯಾರ್ಯಾರ ಮೇಲೆ ಏನೇನು ವೈಯಕ್ತಿಕ ದ್ವೇಷ ಅಂತೀನಿ. ಪ್ರತಿಯೊಂದನ್ನು ಲೆಕ್ಕ ಇಡೋದು, ಪ್ರತಿಯೊಬ್ಬರ ಕಥೆನೂ ನೆನಪಿಟ್ಕೊಂಡು ಟಿ ವಿ ಸೀರಿಯಲ್ ಥರ ಸ್ಕ್ರೀನ್ ಪೇ ಸ್ಕ್ರೀನ್ ಪ್ಲೇ ಬರೆಯೋದು, ಇದೆಲ್ಲ ಆಗೋ ಕೆಲಸನಾ? ಒಂದಂತೂ ಸತ್ಯ, ಯಾರ ಬದುಕನ್ನು ಆ ದೇವರಂತೂ ಬರ್ದಿಲ್ಲ. ಒಂದು ವೇಳೆ ದೇವರೇ ಕೊಟ್ಟ ಬದುಕು ಇದಾಗಿದ್ರೆ ದೇವರು ಕೆಟ್ಟದ್ದನ್ನು ಕೊಡೋಕೆ ಹೇಗೆ ಸಾಧ್ಯ? Let's make it clear friends, ನಮ್ಮ ನಮ್ಮ ಬದುಕನ್ನ ಬರೆದುಕೊಂಡವರು, ಅರೆದುಕೊಂಡವರು ಹಾಗೂ ಸೋಸಿಕೊಳ್ಳೋರು ನಾವೇ ನಾವೇ, ಮತ್ಯಾರು ಅಲ್ಲ. ನಾವು ಬಟ್ಟೆ ಅಂಗಡಿಗೆ ಹೋಗ್ತೀವಿ, ನಮಗ್ ಬೇಕಾದ ಇಷ್ಟವಾದ ಡಿಸೈನ್ ಬಟ್ಟೆಗಳನ್ನು ಆಯ್ಕೆ ಮಾಡ್ಕೊಳ್ತೀವಲ್ಲ, ಹಾಗೆ ನಮ್ಮ ಬದುಕಿನ ಪ್ರತಿ ಕ್ಷಣ ನಾವೇ ಖುದ್ದಾಗಿ ಡಿಸೈನ್ ಮಾಡ್ಕೊಂಡಿದ್ದು. ನಂಗೊತ್ತು ನೀವ್ಯಾರು ಈ ಮಾತನ್ನು ಒಪ್ಪಲ್ಲ ಅಂತ. ನಾವ್ಯಾಕ್ರಿ ಹೋಗಿ ಹೋಗಿ ಕಷ್ಟ ನೋವುಗಳನ್ನು ಆಯ್ಕೆ ಮಾಡ್ಕೋತೀವಿ? ನಮ್ಗೇನು ಹುಚ್ಚ ಅಂತೀರಾ? ಅದು ಹುಚ್ಚೋ ಪೆಚ್ಚೋ, ಬಟ್ ಎಲ್ಲ ಆಯ್ಕೆಗಳು ನೀವೇ ಚೂಸ್ ಮಾಡ್ಕೊಂಡಿದ್ದು. ಈ ಭೂಮಿ ಒಂದು ದೊಡ್ಡ ಶಾಲೆ ಫ್ರೆಂಡ್ಸ್. ಭೌತಿಕ ರೂಪದಲ್ಲಿ ಇಲ್ಲ ಅಂದರೆ ನಮ್ಮ ಬದುಕಿಗೆ ಸಂಬಂಧಿಸಿದ ಪ್ರತಿ ಘಟನೆಯನ್ನು ಸುಖ, ಸಂತೋಷ, ಕಷ್ಟ, ನೋವು, ಅವಮಾನ ಅಂತ ನಾವು ವಿಂಗಡಿಸ್ತೀವಿ. ಬಟ್ ಆತ್ಮಿಕ್ ಲೆವೆಲ್ನಲ್ಲಿ ಅಂದರೆ ನಮ್ಮನ್ನು ಭೌತಿಕ ಶರೀರಗಳಾಗಿ ಮಾತ್ರ ನೋಡದೆ ಆತ್ಮಸ್ವರೂಪಿಗಳು ಅನ್ನೋ ನೈಜ ರೂಪದಲ್ಲಿ ವಿಚಾರ ಮಾಡಿದ್ರೆ ಜೀವನದ ಎಲ್ಲ ಘಟನೆಗಳು ಪಾಠಗಳೇ. ನಾವೇ ಇಷ್ಟಪಟ್ಟು ಕಲಿತಿರೋ ಪಾಠಗಳಿವು. ನೀವು ಕಾಲೇಜ್ ಓದೋವಾಗ ಏನೇನು ಸಬ್ಜೆಕ್ಟ್ ಕಾಂಬಿನೇಷನ್ ಬೇಕು ಅಂತ ಅಡ್ಮಿಷನ್ ಟೈಮ್ನಲ್ಲೇ ಆಯ್ಕೆ ಮಾಡ್ಕೋತಿರಲ್ಲ, ಹಾಗೆ ಜನ್ಮ ಪಡೆಯೋ ಮೊದಲೇ ನಿಮ್ಮ ಲೈಫ್ ಸಬ್ಜೆಕ್ಟ್ಸ್ ಅಂದರೆ ಘಟನೆಗಳನ್ನು ನಾವೇ ಆಯ್ಕೆ ಮಾಡಿಕೊಂಡೇ ಭೂಮಿಗೆ ಬಂದಿದ್ದೀವಿ. ಸ್ಕೂಲ್ ಕಾಲೇಜ್ ಓದೋವಾಗ ನಮಗೆ ಫೇವ್ರೆಟ್ ಟೀಚರ್ಸ್ ಅಂತ ಇರ್ತಾರಲ್ಲ, ಅವ್ರು ಹೇಳಿದ ಪಾಠ ಯಾವತ್ತೂ ಅಚ್ಚಳಿಯದೆ ಪ್ರಿಂಟ್ ಆಗುತ್ತೆ ನೋಡಿ. ಹಾಗೆ ಕೆಲ ವ್ಯಕ್ತಿಗಳು ನಮಗೆ ನಮಗಿಷ್ಟ ಆಗಿರೋ ಪಾಠ ಕಲಿಸ್ಲೆಂದೇ ನಾವೇ ಅವರನ್ನು my favourite teacher ಅಂತ ಆಯ್ಕೆ ಮಾಡಿಕೊಂಡು ಕರ್ಕೊಂಡು ಬಂದಿರ್ತೀವಿ. ಅವರು ತಪ್ಪದೆ ಬಂದು ನೀವಿಷ್ಟಪಟ್ಟಿರೋ ಪ್ರೀತಿ, ಸಂತೋಷ, ದುಃಖ, ಅವಮಾನ ಈ ಎಲ್ಲ ಪಾಠವನ್ನು ಕಲಿಸ್ತಾರೆ. ನಾವು ಈ ಭೂಮಿ ಮೇಲೆ ಹುಟ್ಟೋದೇ ಅನುಭವ ಪಡೀಲಿಕ್ಕಾಗಿ. ಇಲ್ಲಿ ಪ್ರತಿಯೊಂದು ಸ್ವಯಂ ನಿಯಂತ್ರಣದಲ್ಲಿರುತ್ತೆ, ಅಂದರೆ ಎಲ್ಲವೂ ನಿಮ್ಮ ನಿಯಂತ್ರಣದಲ್ಲಿ ಇರುತ್ತೆ ಅಂತ. ಆದರೆ ಸತ್ಯದ ಅರಿವಿನ ಕೊರತೆಯಿಂದಾಗಿ ನಾವೇ ಆಯ್ಕೆ ಮಾಡಿಕೊಂಡು ಬಂದಿರೋ ಜೀವನವನ್ನು ನಾವೇ ಬೈಕೋತಿದ್ದೀವಿ, ದುಃಖ ಪಡ್ತಿದ್ದೀವಿ, ಹತಾಶೆಗೊಳಗಾಗ್ತಿದ್ದೀವಿ. ಸ್ನೇಹಿತರೆ, ಇದೇ ಅಂತಿಮ ಸತ್ಯ, ಒಪ್ಕೊಳ್ಳೇಬೇಕು. ಇದನ್ನ ಕರ್ಮ ಸಿದ್ಧಾಂತ ಅಂತಾರೆ, ಲಾ ಆಫ್ ಕರ್ಮ ಅಂತಾರೆ, ಹಣೆ ಬರಹ ಅಂತಾರೆ. ನಮ್ಮ ಬದುಕನ್ನ ನಾವೇ ಡಿಸೈನ್ ಮಾಡ್ಕೊಂಡಿರೋದು ಅಂತ ತಿಳಿದ ಮೇಲೆ ಒಂದು ವಿಚಾರ ನಾವು ಗಂಭೀರವಾಗಿ ಆಲೋಚಿಸಲೇಬೇಕು. ನಾವೇ ಆಯ್ದುಕೊಂಡ ಬದುಕಿನ ಬಗ್ಗೆ ನಮಗ್ ಬೇಜಾರು ಏಕೆ, ಅತೃಪ್ತಿ ಏಕೆ, ಅದನ್ನ ಬೈಕೊಳ್ಳೋದ್ಯಾಕೆ? ನಾವೇ ಬೇಕು ಅಂತ ಬಯಸಿರೋ ಪಾಠಗಳನ್ನ ಬೇಕು ಅಂತ ಬಯಸಿರೋ ಫೇವ್ರೆಟ್ ಟೀಚರ್ಸ್ಗಳಿಂದ ಕಲಿಯೋಣ. ನಿಮ್ಮ ಜೀವನದಲ್ಲಿ ನೀವು ಯಾರಿಗೆ thanks ಹೇಳ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ನಿಮಗೆ ಕಷ್ಟ ಕೊಟ್ಟವರಿಗೆ, ಅವಮಾನ ಮಾಡಿದವ್ರಿಗೆ, ನೋಯಿಸಿದವ್ರಿಗೆ ತಪ್ಪದೆ ಲಿಸ್ಟ್ ಮಾಡ್ಕೊಂಡು thanks ಹೇಳಿ ಫ್ರೆಂಡ್ಸ್. ಯಾಕಂದರೆ ನಿಮ್ಮ ಆತ್ಮವನ್ನು ಉದ್ಧಾರ ಮಾಡ್ತಿರೋದು ಇವರೇ. ಈಗ ನಿಮಗನ್ನಿಸ್ತಿರ್ಬೋದು, ಈಗ ನಮಗಿರೋ ಲೈಫ್ ಪ್ಯಾಟರ್ನ್ ಇದು ಆಗಬಾರ್ದಾಗಿತ್ತು, ಬೇರೆನೇ ಲೈಫನ್ನು ನಾವು ಚೂಸ್ ಮಾಡ್ಕೋಬೇಕಾಗಿತ್ತು ಅಂತ. ಬಟ್ ಈಗಾಗಲೇ ನಾನು ಇದನ್ನು ಚೂಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಏನು ಮಾಡೋದು ಅಂತೀರಾ? ಅದಕ್ಕೂ ಪರಿಹಾರ ನಿಮ್ಮಲ್ಲೇ ಇದೆ. ನೀವೇ ಡಿಸೈನ್ ಮಾಡ್ಕೊಂಡಿರೋದನ್ನು ನೀವೇ ಅಲ್ಟ್ರೇಷನ್ ಕೂಡ ಮಾಡ್ಕೋಬಹುದು. ಇಷ್ಟಪಟ್ಟು ಒಂದು ಮನೆ ಖರೀದಿ ಮಾಡ್ತೀರಾ, ಅದರಲ್ಲಿ ಕೆಲ ಕಡೆ ಬದಲಾವಣೆಗಳಾಗಬೇಕು ಅಂತ ಅನ್ಸಿದ್ರೆ ಅಲ್ಟ್ರೇಷನ್ ಮಾಡಿಸಲ್ವಾ? ಹಾಗೆ ಇಷ್ಟೇನಾ, ಇಷ್ಟು ಸಿಂಪಲ್ಲಾ ಅಂತ ಆಶ್ಚರ್ಯ ಆಯ್ತಾ ಫ್ರೆಂಡ್ಸ್? ಫಸ್ಟ್ ಒಂದು ಮಾತನ್ನ ನೀವೆಲ್ಲ ಮಾಡಬೇಕಾಗಿರೋದೇನು ಗೊತ್ತಾ?
ಎಲ್ಲ ವಿಚಾರಗಳನ್ನು, ಸಂಗತಿಗಳನ್ನು ಸೀರಿಯಸ್ ಆಗಿ ತಗೊಳ್ಳೋದನ್ನು ಬಿಟ್ಬಿಡಿ. Take it easy. ತೀರಾ ಪ್ರಾಣ ಹೋಗುವಂಥ, ಜಗತ್ತೇ ಮುರಿದು ಬೀಳುವಂತಹ ಸೀರಿಯಸ್ ಸಂಗತಿಗಳು ಏನೂ ಇಲ್ಲವೇ ಇಲ್ಲ. ನಿಮ್ಮ ಮನಸ್ಸಿನ ಗಮನವನ್ನು ಎಲ್ಲಿ ಹರಿಸ್ಬೇಕು, ನಿಮ್ಗೇನು ಬೇಕು ಅಷ್ಟು ಮಾತ್ರ ಥಿಂಕ್ ಮಾಡಿ. ಪ್ರತಿದಿನ ನಿಮ್ಗೇನು ಬೇಕೋ ಅದ್ರ ಕಡೆ ಮಾತ್ರ ಫೋಕಸ್ ಮಾಡಿ. ಇದನ್ನೇ ನಾವು ಸಂಕಲ್ಪ ಶಕ್ತಿ ಅನ್ನೋದು. ನಿಮ್ಮ ಡಿಟರ್ಮಿನೇಷನ್ ಪವರ್, ನಿಮಗೆ ಇಷ್ಟ ಆಗುವಂಥ ಜೀವನ ಬೇರೆ ಯಾರ ಹತ್ರ ಇದೆ ಅದನ್ನ ನೋಡಿ ಪ್ರಶಂಸೆ ಮಾಡಿ, ಅಪ್ರಿಷಿಯೇಟ್ ಮಾಡಿ. ನಿಮಗೆ ಬೇಕಾಗಿರೋದು ಯಾರ ಹತ್ರ ಇದ್ರೂ ಅಷ್ಟೇ ಬೆಲೆ ಕೊಡೋದನ್ನು ಕಲೀರಿ ಫ್ರೆಂಡ್ಸ್. ಆಗ ನಿಮ್ಮ ಸಂತೋಷವನ್ನು ಇನ್ನೂ ಹತ್ರಕ್ಕೆ ತರಲಿಕ್ಕೆ ಯೂನಿವರ್ಸ್ ಇಷ್ಟಪಡುತ್ತೆ. If you deserves, universe serves. ನೀವು ಅದಕ್ಕೆ ಯೋಗ್ಯರು ಅಂತಾದರೆ ಯೂನಿವರ್ಸ್ ನಿಮ್ಮ ಸೇವೆಗಾಗಿ ಸದಾ ಸಿದ್ಧ. ನಿಮ್ಗೇನು ಬೇಕೋ ಅಷ್ಟನ್ನೇ ಥಿಂಕ್ ಮಾಡಿ. ಅದು ಹೇಗೆ ಸಾಧ್ಯ ಅದ್ರ ಬಗ್ಗೆ ಎಂದೂ ಆಲೋಚಿಸಬೇಡಿ. ಫಾರ್ ಎಕ್ಸಾಂಪಲ್, ನಿಮಗೆ ಒಂದು ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ. ನಿಮಗೆ ಮನೆ ಬೇಕು ಅನ್ನೋದ್ರ ಕಡೆ ಮಾತ್ರ ಫೋಕಸ್ ಮಾಡಿ. ಆ ಮನೆಗೆ ದುಡ್ಡು ಹೇಗೆ ಹೊಂದಿಕೆ ಆಗುತ್ತೆ, ಮತ್ತೊಂದು ಹೇಗೆ ಬರುತ್ತೆ, ಮಗದೊಂದು ಹೇಗಾಗುತ್ತೆ, ಹೇಗೆ ಅನ್ನೋದನ್ನ ಎಂದೂ ಆಲೋಚನೆ ಮಾಡಬೇಡಿ. ನಿಮಗೆ ಏನು ಬೇಕೋ ಅಷ್ಟನ್ನೇ twenty four into seven seven ಬೇರೆ ಯಾವುದಕ್ಕೂ ಅವಕಾಶ ಕೊಡದೆ ಅದನ್ನಷ್ಟೇ ಆಲೋಚನೆ ಮಾಡೋದನ್ನು ಕಲೀರಿ. ಅದು ನಿಮ್ಮ ಕೆಲಸವೇ ಅಲ್ಲ. ಹೇಗೆ ಅನ್ನೋದನ್ನು ಆಯ್ಕೆ ವಿಚಾರ ಮಾಡೋದು ನಿಮ್ಮ ಕೆಲಸವೇ ಅಲ್ಲ, ಅದು ಟೋಟಲಿ ಯೂನಿವರ್ಸ್ನ ಕೆಲಸ. ಅದು ಯಾವ ರೂಪದಲ್ಲಿ ಹೇಗಾದರೂ ನಿಮ್ಗೆ ತಂದು ಕೊಡುತ್ತೆ. You should communicate with your energy, not with your acts. ನೀವು ನಿಮ್ಮ ಎನರ್ಜಿಯ ಜೊತೆಗೆ ಮಾತ್ರ ಯೂನಿವರ್ಸ್ನೊಂದಿಗೆ ಕಮ್ಯುನಿಕೇಟ್ ಮಾಡೋದನ್ನು ಕಲೀರಿ. ಒಂದು ಕೋಳಿ ಮರಿಯ ಸಂಕಲ್ಪ ಶಕ್ತಿಯ ಬಗ್ಗೆ ಒಂದು ರಿಸರ್ಚ್ ಮಾಡಲಾಯಿತು. ಫ್ರಾನ್ಸ್ನ ಒಬ್ಬ ಸೈಂಟಿಸ್ಟ್ ರೀನೆ ಪಾಚ್ ಅನ್ನುವಂಥವ್ರು ಅದಾಗಲೇ ಹುಟ್ಟಿದ ಒಂದು ಕೋಳಿ ಮರಿಯನ್ನ ಒಂದು ತಮ್ಮ ಲ್ಯಾಬಲ್ಲಿ ತಗೊಂಡು ಬಂದು ಅದಕ್ಕೆ ಒಂದು ಫೀಡಿಂಗ್ ಡಿವೈಸನ್ನು, ಅಂದರೆ ಅದಕ್ಕೆ ಆಹಾರ ಕೊಡುವಂತಹ ಒಂದು ಯಂತ್ರವನ್ನು ರೆಡಿ ಮಾಡ್ತಾರೆ. ಆ ಯಂತ್ರದ ಕಡೆಗೆ ಆ ಯಂತ್ರ ಯಾವಾಗಲೂ ಕೋಳಿ ಮರಿಗೆ ಕಾಳುಗಳನ್ನು ಬಿಡುಗಡೆ ಮಾಡ್ತಾ ಹೋಗುತ್ತೆ. ಆ ಕಾಳುಗಳನ್ನು ಕೋಳಿ ಮರಿ ತಿಂತಾ ಹೋಗ್ತಿರುತ್ತೆ. ಹೀಗೆ ಕೋಳಿ ಮರಿಗೂ ಆ ಯಂತ್ರಕ್ಕೂ ಒಂದು ಅವಿನಾಭಾವ ಸಂಬಂಧ ಆಗುತ್ತೆ. ಅದಾದ್ಮೇಲೆ ಒಂದಿನ ಏನ್ ಮಾಡ್ತಾರೆ, ಇರೀನೆ ಪಾಚ್ ಅನ್ನುವಂಥವ್ರು ಆ ಕೋಳಿ ಮರಿಯನ್ನ ಒಂದು ಗ್ಲಾಸ್ ಬಾಕ್ಸಲ್ಲಿ ಹಾಕಿಡ್ತಾರೆ. ಯಂತ್ರ ಹೊರಗಡೆ ಇರುತ್ತೆ. ಆಗ ಕೋಳಿ ಮರಿಗೆ ಆ ಯಂತ್ರವನ್ನ ತನ್ನ ತಾಯಿ ಅಂತ ಕೋಳಿ ಮರಿ ತಿಳ್ಕೊಂಡ್ಬಿಟ್ಟಿರುತ್ತೆ. ಆ ಯಂತ್ರ ಎಲ್ಲೋ ದೂರದಲ್ಲಿದೆ, ನನ್ನ ತಾಯಿ ದೂರದಲ್ಲಿದೆ, ನನಗೆ ಆಹಾರ ಕೊಡೋರು ಯಾರು ಅಂತ ಕೋಳಿ ಮರಿ ಆಲೋಚನೆ ಮಾಡಿ ಆ ಕೋಳಿ ಮರಿ ಆ ಯಂತ್ರವನ್ನ ತನ್ನ ಭಾವನೆಗಳಿಂದ ಕರೆಯೋದಕ್ಕೆ ಶುರು ಮಾಡತ್ತೆ. ನನ್ಗೆ ಹಸಿವಾಗಿದೆ ಬಾ ಅಮ್ಮ ಅಂತ. ಸೊ ನೀವು ವಿಚಿತ್ರ, ಯಂತ್ರಕ್ಕೆ ಭಾವನೆಗಳಿಲ್ಲ, ಮನಸ್ಸಿಲ್ಲ, ಅದಕ್ಕೇನೂ ಬ್ರೇನೇ ಇಲ್ಲ, ಏನೂ ಅರ್ಥನೇ ಆಗಲ್ಲ. ಅಂತಹ ಒಂದು ಯಂತ್ರ ಆ ಕೋಳಿ ಮರಿಯ ಒಂದು ಭಾವನೆಗಳನ್ನ ಕ್ಯಾಚ್ ಮಾಡಿಕೊಂಡು ಎಲ್ಲೋ ದೂರದಲ್ಲಿರೋ ಯಂತ್ರ ಹತ್ರಕ್ಕೆ ಬರುತ್ತೆ.
ಆ ಗ್ಲಾಸ್ ಬಾಕ್ಸ್ನ ಅತ್ತಿತ್ತನೇ ಓಡಾಡಿ ಆ ಕೋಳಿ ಮರಿಗೆ ಕಾಳುಗಳನ್ನು ಬಿಡುಗಡೆ ಮಾಡೋದಕ್ಕೆ ಶುರು ಮಾಡುತ್ತೆ. ಫ್ರೆಂಡ್ಸ್, ಕೋಳಿ ಮರಿಯ ಬ್ರೇನಿನ ಒಂದು ಪರ್ಸೆಂಟ್ ಭಾಗ ಮಾತ್ರ ಫ್ರಂಟಲ್ ಲೋಬ್ ಅನ್ನುವಂತಹ ಒಂದು ಭಾ ಮುಖ್ಯವಾದ ಭಾಗವನ್ನು ಹೊಂದಿರುತ್ತೆ. ಇದೇ ನಿಮ್ಮ ಸಂಕಲ್ಪ ಶಕ್ತಿಯ ಕೇಂದ್ರ. ಒಂದು ಕೋಳಿ ಮರಿಯ ಬ್ರೇನ್ ಎಷ್ಟಿರುತ್ತೆ, ಅದರಲ್ಲಿ ಒಂದು ಪರ್ಸೆಂಟ್ ಮಾತ್ರ ಫ್ರಂಟಲ್ ಲೋಬ್ ಇರುತ್ತೆ. ಮನುಷ್ಯನ ಬ್ರೇನ್ ಎಷ್ಟು ದೊಡ್ಡದಿದೆ, ಅದರಲ್ಲಿ ನಲವತ್ತೆರಡು ಪರ್ಸೆಂಟ್ ಏನಿದೆ ಗೊತ್ತಾ? ಫ್ರಂಟಲ್ ಲೋಬ್ ಇದೆ. ನೋಡಿ, ಅಷ್ಟು ಚಿಕ್ಕ ಕೋಳಿ ಮರಿಗೆ ಅದರ ಒಂದು ಪರ್ಸೆಂಟ್ ಫ್ಲಂ ಫ್ರಂಟಲ್ ಲೋಬ್ ಇರುವಂತಹ ಕೋಳಿ ಮರಿಗೆ ಅಷ್ಟು ಸಂಕಲ್ಪ ಶಕ್ತಿ ಇದೆ ಅಂದರೆ, ಇಷ್ಟು ದೊಡ್ಡ ಬ್ರೇನ್, ಅದರ ನಲವತ್ತೆರಡು ಪರ್ಸೆಂಟ್ ಈ ಫ್ರಂಟಲ್ ಲೋಬ್ ಭಾಗವನ್ನು ಹೊಂದಿರೋ ಮನುಷ್ಯರು ನಾವು, ನಮಗೆಷ್ಟು ಸಂಕಲ್ಪ ಶಕ್ತಿ ಇರಬೇಡ. ನಿಕೋಲಾ ಟೆಸ್ಲಾ ಒಂದ್ ಕಡೆ ಹೇಳ್ತಾರೆ. ನಿಕೋಲಾ ಟೆಸ್ಲಾ ಯಾರು ಗೊತ್ತಾ? ಒಬ್ಬ ಫೇಮಸ್ ಸೈಂಟಿಸ್ಟ್. ಎಲೆಕ್ಟ್ರಿಸಿಟಿಯ ಬಗ್ಗೆ ತುಂಬಾ ತುಂಬಾ ಪ್ರಯೋಗಗಳನ್ನು ಅವ್ರು ಮಾಡಿದ್ದಾರೆ. ಇವತ್ತು ಜಗತ್ತು ನಡೀತಿರೋದೇ ನಿಕೋಲಾ ಟೆಸ್ಲಾ ಅವರ ಒಂದು ಪ್ರಯೋಗಗಳಿಂದ. ಬ್ರಹ್ಮಾಂಡದ ರಹಸ್ಯವನ್ನ ನೀವು ತಿಳಿಯಬೇಕಂದ್ರೆ ಪ್ರತಿಯೊಂದನ್ನ ವೈಬ್ರೇಷನ್ ಅಂದ್ರೆ ಕಂಪನದ ದೃಷ್ಟಿಯಿಂದ ನೋಡಿ, ನಿಮಗೇನು ಬೇಕೋ ಅದ್ರ ಕಡೆ ಮಾತ್ರ ನಿಮ್ಮ ಫೋಕಸ್ ಅನ್ನ ಬಳಸಿ, ಆಗ ನಿಮ್ಮ ವೈಬ್ರೇಷನ್ ನಿಮ್ಮನ್ನು ಗುರಿಯ ಕಡೆಗೆ ಕರೆದೊಯ್ಯಲಿಕ್ಕೆ ಸಜ್ಜಾಗುತ್ತೆ ಅಂತ ಹೇಳ್ತಾರೆ. ಎಲ್ಲರೂ ಸುಂದರವಾಗಿ ಕಾಣಲ್ಲ ಫ್ರೆಂಡ್ಸ್, ಬಟ್ ಆತ್ಮದ ಸೌಂದರ್ಯ ನೋಡಿದ್ರೆ ಅದಕ್ಕೆ ನಾವು ಅದನ್ನು ಅಳೆಯೋದಕ್ಕೆ ಆಗಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇದ್ದಾರಲ್ಲ, ಅವರ ಜೀವನದ ಬಗ್ಗೆ ನೀವು ಕೇಳಿದ್ದೀರಾ? ಅವರ ಹೊರಗಡೆಯ ಒಂದು ಫಿಸಿಕಲ್ ನೇಚರನ್ನು ಮಾತ್ರ ನೀವು ನೋಡ್ತೀರಿ. ಅವ್ರು ನೋಡೋದಕ್ಕೆ ಎಲ್ಲರ ಹಾಗೆ ಸುಂದರವಾಗಿಲ್ಲ, ಒಬ್ಬ ಬುಡಕಟ್ಟು ಜನಾಂಗದ ಮಹಿಳೆ. ಆದರೆ ಅವರ ಲೈಫ್ ಎಷ್ಟೊಂದು ಚಾಲೆಂಜಿಂಗ್ ಗೊತ್ತಾ? ಅವರ ಜೀವನ ಪರ್ಯಂತ ಅವರು ಟ್ರಾಜಿಡಿಯನ್ನೇ ಫೇಸ್ ಮಾಡಿದ್ದಾರೆ. ಅವರು ಒಂದು ಬುಡಕಟ್ಟು ಜನಾಂಗದಲ್ಲಿ ತುಂಬ ಕಷ್ಟಪಟ್ಟು ವಿದ್ಯೆಯನ್ನು ಪಡಿತಾರೆ. ಅವರು ತಮ್ಮ ತಂದೆ ತಾಯಿಯನ್ನು ಕಳ್ಕೊತಾರೆ, ಗಂಡನನ್ನು ಕಳ್ಕೊತಾರೆ, ಕೂಡ ಮಕ್ಕಳನ್ನು ಕೂಡ ಕಳ್ಕೊತಾರೆ. ಒಬ್ಬಂಟಿಯಾದ ಹೆಣ್ಣುಮಗಳು ತನ್ನ ಎಜುಕೇಶನನ್ನು ಮುಂದುವರಿಸಿ ಎಷ್ಟೊಂದು ಸೇವೆಯನ್ನು ಮಾಡಿ ಎಲ್ಲರಿಂದ ಗುರುತಿಸಲ್ಪಟ್ಟು ರಾಷ್ಟ್ರಪತಿ ಹುದ್ದೆಯನ್ನು ಏರ್ತಾರೆ. ಹೀಗೆ ನಾವು ನಮ್ಮ ಸಂಕಲ್ಪ ಶಕ್ತಿಯನ್ನು ಬಳಸಿದ್ರೆ ಏನೆಲ್ಲ ಸಾಧನೆ ಮಾಡಬಹುದು ಅಂತ. ನಿಮ್ಮ ಸುತ್ತಲಿನ ಯಾವ ವಿಷಯ ನಿಮಗೆ ಶಾಂತಿ ಮತ್ತು ಲಾಭವನ್ನು ಕೊಡಲ್ವೋ ಅದ್ರ ಕಡೆ ಎಂದೂ ತಿರುಗಿ ನೋಡ್ಬೇಡಿ ಫ್ರೆಂಡ್ಸ್. ನಿಮ್ಮ ಟೈಮ್ ಮತ್ತು ಎನರ್ಜಿಯನ್ನು ಯಾವತ್ತೂ ಅದ್ರ ಕಡೆಗೆ ಕೊಡಬೇಡಿ. ನಿಮ್ಮ ಹೋಲಿಕೆ ನಿಮ್ಮ ಜೊತೆನೇ ಮಾಡಿ ಹೊರತು ಬೇರಾರ ಜೊತೆನೂ ಮಾಡಬೇಡಿ. ಇವತ್ತಿನಿಂದ ನಿಮ್ಮ ಹಣೆ ಬರವನ್ನ, ನಿಮ್ಮ ತಂದೆ ತಾಯಿ ಕುಟುಂಬದ ಪರಿಸ್ಥಿತಿಗಳನ್ನ ದೂರುತ್ತಾ ಕೂಡೋದನ್ನು ಬಿಟ್ಬಿಡಿ. ನಿಮ್ಮನ್ನೇ ನೋಯಿಸಿದವರನ್ನ ಶಪಿಸೋದನ್ನು ಸ್ಟಾಪ್ ಮಾಡಿ. ನಿಮಗೆ ಬೇಕಾದ ಸಂತೋಷ, ಯಶಸ್ಸು ಎಲ್ಲವನ್ನ ಈ ಕ್ಷಣದಿಂದಲೇ ಕೈ ಬೀಸಿ ಕರೆಯಿರಿ. ವಾಸ್ತವದಲ್ಲಿ ಬದುಕುವುದೇ ನಿಮ್ಮ ನಿಜವಾದ ವಿರಾಟ ಸ್ವರೂಪ. ಸದಾ ಮುಖದ ಮೇಲೊಂದು ನಗು ಇಟ್ಕೊಂಡೆ ಹೆಜ್ಜೆ ಇಡಿ.
ನಿಮ್ಮ ಭಾವನೆಗಳನ್ನು ನಿಮ್ಮ ಶಕ್ತಿಯಾಗಿ ಪರಿವರ್ತಿಸ್ಕೊಳ್ಳಿ. ನಿಮ್ಮ ಬಳಿ ಯಾರಿಂದಲೂ ಕದಿಯಲಾರದ ಸೂಪರ್ ಪವರ್ ಒಂದಿದೆ, ಅದೇ ನಿಮ್ಮ ಸಂಕಲ್ಪ ಶಕ್ತಿ. ನೀವ್ಯಾರೋ ನೊಂದು ಬೆಂದು ಸೋತು ಕೊರಗಿ ಹೋಗೋಕೆ ಹುಟ್ಟಿದ ಸಾಮಾನ್ಯರಲ್ಲ. ನೀವು ಈ ಬ್ರಹ್ಮಾಂಡದಿಂದ ಭೂಮಿಗೆ ಉದುರಿದ ನಕ್ಷತ್ರ. ನಕ್ಷತ್ರದಂತೆ ಬೆಳಗುತ್ತಾ ಬದುಕಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಮ ಸಂಕಲ್ಪ ಶಕ್ತಿಗಿಂತ ದೊಡ್ಡ ಶಕ್ತಿ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಅದನ್ನು ಸರಿಯಾಗಿ ಬಳಸಿಕೊಂಡವನೇ ಈ ಜಗತ್ತನ್ನು ಆಳಬಲ್ಲ, ಗೆಲ್ಲಬಲ್ಲ, ಎಲ್ಲರನ್ನೂ ಗೆಲ್ಲಿಸಬಲ್ಲ. ಫ್ರೆಂಡ್ಸ್, ಇವತ್ತಿನ ಈ ಸಂಕಲ್ಪ ಶಕ್ತಿಯ ಕುರಿತಾದ ನನ್ನ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. Thank you friends. ಶುಭ ದಿನ.